ನಮಸ್ಕಾರ, ನಾನು ನಿಮ್ಮ ಮೂಡಲಗಿಯ ಜನಪದ ಕಲಾವಿದ ಶಬ್ಬೀರ್ ಡಾಗೆ ಮಾಡುವ ಅನಂತ ಕೋಟಿ ನಮನಗಳು. ಆತ್ಮೀಯರ, ಈ ವಿಡಿಯೋ ಒಳಗೆ ಬರೋಕ್ಕೆ ಕಾರಣ ಏನ್ರಿಪ್ಪ ಅಂತಂದ್ರೆ, ನಮ್ಮ ಹೊಸ ಪ್ರತಿಭೆ ರಾಕ್ ಸ್ಟಾರ್ ರಾಕಿ ಅಂಥೇಳಿ ಒಮ್ಮೆ ಸಿನಿಮಾಕ ಒಂದು ಏನು ಹೇಳ್ತಾರೆ ಫೈಟ್ ಕೊಡುವಂಥ ಒಳ್ಳೆ ಸೆಟ್ಗಳನ್ನು ಹಾಕಿ ಒಳ್ಳೆ ಲೊಕೇಶನ್ದೊಳಗೆ ಮಾಡಿದಾರೆ. ನೀವು ನೋಡ್ರೆ ಬಹುಶಃ ಅದು ಸಿನಿಮಾದಾಗಿನ ಒಂದು ಹಾಡನ್ನು ನೋಡಿದಂಗೆ ಆಗ್ತೈತಿ. ಯಾಕಂದ್ರೆ ಇತ್ತಿತ್ತಲಾಗಿ ಏನೇನೋ ಸ್ವಲ್ಪ ಯಾವುದೋ ಒಂದು ಟ್ರ್ಯಾಕ್ ತೊಗೊಂಡು ಹಾಡಿ ಹಾ ಇದನ್ನು ಮಾಡೋರು ಭಾಳ ಮಂದಿ ಅದಾರ, ಹೆಜ್ಜೆ ಹೆಜ್ಜೆಗೆ ಬೇರೆ ಆಗ್ಯಾರ ಈಗ. ಆದ್ರೆ ಇವರು ಇಲ್ಲಿ ಮಾಡಲಿಲ್ಲ, ಎಲ್ಲ ಬೆಂಗಳೂರಿಗೆನ ಹೋಗಿ ಹೊಸ ಟ್ಯೂನ್ ಮಾಡಿ ಹೊಸ ಮ್ಯೂಸಿಕ್ ಮಾಡಿ ಶೂಟಿಂಗುನು ಎಲ್ಲ ಬೆಂಗಳೂರು ಕಲಾವಿದರನ್ನ ತೊಗೊಂಡು ತಕ್ಷಣ ಶೂಟಿಂಗ್ ಮಾಡ್ಕೊಂಡು ಬಂದಾರ. ಅವು ನಮ್ಮ ಸಹೋದರ ಎಮ್ ಡಿ ಆನಂದ್ ಹೇಳಿದಂಗೆ ನೀವು ಅಷ್ಟೇ ಅಲ್ಲ, ನಿಮ್ಮ ದೋಸ್ತರಿಗೂ ಎಲ್ಲ ಶೇರ್ ಮಾಡಿರಿ, ಎಲ್ಲ ನಿಮ್ಮ ನಿಮ್ಮ ಗ್ರೂಪ್ಗಳಿಗೆ ಕಳಿಸ್ರಿ. ಇವರ ಪ್ರಯತ್ನ ನಿಮ್ಮೆಲ್ಲರಿಗೂ ಮುಟ್ಟಲಿ. ಅದು ನೀವೇ ನೋಡ್ರೆ ಗೊತ್ತಾಗ್ಬಿಡ್ತೈತಿ. ಟೈಟಲು ಅಷ್ಟು ಚಂದ ಇಟ್ಟಾರ, ಮೈ ಝುಮ್ ಅಂತೈತಿ ಅಂಥೇಳಿ. ನಿಮ್ಮದು ಮೈ ಝುಮ್ ಅನ್ಲಿಕ್ಕಂದ್ರೆ ಆಮೇಲೆ ನಮಗೆ ಹೇಳ್ರಿ. ನೂರಕ್ಕೆ ನೂರು ಭಾಳ ಚಂದ ಮಾಡಿದಾರೆ. ದಯವಿಟ್ಟು ಅವರ ಯೂಟ್ಯೂಬ್ ಚಾನಲ್ಗೆ Rock star Rocky ಅಂಥೇಳಿ ಆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
Rockstar.
ಇನ್ನೂ ಹೊಸ ಹೊಸ ಹಾಡುಗಳನ್ನು ನೀವು ಪ್ರೋತ್ಸಾಹ ಕೊಟ್ಟರೆ ಮಾಡ್ತಾರೆ. ಎಲ್ಲರೂ ಸೇರಿ ಹೊಸ ಕಲಾವಿದರನ್ನ, ಯುವ ಕಲಾವಿದರನ್ನ ಬೆಳೆಸೋನು ಅಂತ ಹೇಳ್ಕೊತ ಮತ್ತೊಂದು ಸಾರಿ ನಿಮ್ಮ ಜನಪದ ಕಲಾವಿದ ಶಬ್ಬೀರ್ ಡಾಂಗೆ ಮಾಡುವ ಅನಂತ ಕೋಟಿ ನಮನಗಳು. ಧನ್ಯವಾದ.